ದಾಂಡೇಲಿಯಲ್ಲಿ ಸಾಮೂಹಿಕವಾಗಿ ನಡೆದ 108 ಸೂರ್ಯ ನಮಸ್ಕಾರ ಕಾರ್ಯಕ್ರಮ. ದಾಂಡೇಲಿ ನಗರದ ವಿಶ್ವ ಯೋಗ ಕೇಂದ್ರ ಮಹಿಳಾ ಘಟಕ ಹಾಗೂ ಕಾಳಿ ಸೇವಾ ಪ್ರತಿಷ್ಠಾನ ರಿಜಿಸ್ಟರ್ಡ್, ಆರೋಗ್ಯ ಭಾರತಿ ಮತ್ತು ವನವಾಸಿ ಕಲ್ಯಾಣ ರಿಜಿಸ್ಟರ್ಡ್, ರುಕ್ಮಿಣಿ ಬಾಲಿಕಾ ನಿಲಯ ಇವರ ಸಹಯೋಗದೊಂದಿಗೆ ರಥಸಪ್ತಮಿ ನಿಮಿತ್ತವಾಗಿ ಇಂದು ಶುಕ್ರವಾರ ನಗರದ ಕುಳಗಿ ರಸ್ತೆಯಲ್ಲಿರುವ ಶ್ರೀ ವೆಂಕಟರಮಣ ದೇವಸ್ಥಾನದ ಆವರಣದಲ್ಲಿ 108 ಸೂರ್ಯ ನಮಸ್ಕಾರವನ್ನು ಮಾಡುವ ಮೂಲಕ ಸೂರ್ಯನಿಗೆ ಅರ್ಘ್ಯ ಪ್ರದಾನವನ್ನು ಮಾಡಲಾಯಿತು. ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಯೋಗ ಶಿಕ್ಷಕಿ ಕವಿತಾ ಪೂಜಾರವರ ನೇತೃತ್ವದಲ್ಲಿ ನಗರದ ವಿಶ್ವ ಯೋಗ ಕೇಂದ್ರದ ಸದಸ್ಯರಿಂದ ಮತ್ತು ರುಕ್ಮಿಣಿ ಬಾಲಿಕಾ ನಿಲಯದ ವಿದ್ಯಾರ್ಥಿನಿಯರಿಂದ 108 ಸೂರ್ಯ ನಮಸ್ಕಾರ ಕಾರ್ಯಕ್ರಮವನ್ನು ನೆರವೇರಿಸಲಾಯಿತು. ಕಾರ್ಯಕ್ರಮಕ್ಕೆ ದೀಪ್ತಿ ಕಾಮತ್ ಅವರು ಚಾಲನೆಯನ್ನು ನೀಡಿ ಕಾರ್ಯಕ್ರಮಕ್ಕೆ ಶುಭವನ್ನು ಹಾರೈಸಿದರು. ರಥಸಪ್ತಮಿ ದಿನದ ಮಹತ್ವವನ್ನು ವನವಾಸಿ ಕಲ್ಯಾಣ ಕೇಂದ್ರದ ಮುಖ್ಯಸ್ಥರಾದ ಲಕ್ಷ್ಮೇಶ್ವರ ಜಿ ಅವರು ವಿವರಿಸಿದರು. ಕಾರ್ಯಕ್ರಮದಲ್ಲಿ ವಿಶ್ವ ಯೋಗ ಕೇಂದ್ರದ ತಾಲೂಕು ಪ್ರಭಾರಿ ಹಾಗೂ ಯೋಗ ತರಬೇತಿ ಶಿಕ್ಷಕಿ ಕವಿತಾ ಪೂಜಾರ್ ಮತ್ತು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಶ್ರೀನಿವಾಸ್ ಪ್ರಭು, ಆರೋಗ್ಯ ಭಾರತಿ ಘಟಕದ ಅಧ್ಯಕ್ಷರಾದ ಸುಧಾಕರ್ ಶೆಟ್ಟಿ, ಪ್ರಮುಖರಾದ ವಿಜಯ್ ಪರಾಂಜಪೆ, ಕೃಷ್ಣ ಲಕ್ಷ್ಮೇಶ್ವರ, ವರದಾ ಜೋಶಿ, ವರ್ಷ ಪರಾಂಜಪೆ, ನಗರದ ವಿಶ್ವ ಯೋಗ ಸಮಿತಿಯ ಸದಸ್ಯರು, ರುಕ್ಮಿಣಿ ಬಾಲಿಕಾ ನಿಲಯದ ವಿದ್ಯಾರ್ಥಿನಿಯರು ಮೊದಲಾದವರು ಉಪಸ್ಥಿತರಿದ್ದರು. ಕೊನೆಯಲ್ಲಿ ಗೀತಾ ಅಂಗಡಿ ವಂದಿಸಿದರು.
ಅರ್ಘ್ಯಪ್ರದಾನಂ ಕರಿಷ್ಯೆ. ಇನ್ನೊಮ್ಮೆ ಹೇಳ್ರಿ ಗಾಯತ್ರಿ ಮಂತ್ರ. ಓಂ ಭೂರ್ಭುವಃ. ಓಂ ಮಿತ್ರಾಯ ನಮಃ, ಓಂ ರವಯ ನಮಃ ಅಂತ ನೋಡಿದ್ರಲ್ಲ, ಹಂಗೆ ಒಂದೊಂದು ಹೆಸರಿಗೆ ಒಂದು ಸ್ವಲ್ಪ ಸ್ವಲ್ಪ ನೀರು ಬಿಡ್ತಾ ಹೋಗಿ. ಓಂ ಮಿತ್ರಾಯ ನಮಃ.
ಹಂಗ ಬರೀ ಈ ಕಮ್ಗಿಲಿಂದ ನೀರು ಬಿಡು.
ಸಾವಕಾಶ ಬಿಡ್ತಾ ಇರಿ ನೀರು.
ನಮಃ. ಓಂ ಸೂರ್ಯಾಯ ನಮಃ.
ಓಂ ಸೂರ್ಯಾಯ.
ಓಂ ಭಾನವೇ ನಮಃ. ಓಂ ಖಗಾಯ ನಮಃ. ಓಂ ಹಿರಣ್ಯಗರ್ಭಾಯ ನಮಃ. ಓಂ ಮರೀಚೇ ನಮಃ. ಓಂ ಆದಿತ್ಯಾಯ ನಮಃ. ಓಂ ಸವಿತ್ರೇ ನಮಃ. ಓಂ ಅರ್ಕಾಯ ನಮಃ. ಓಂ ಭಾಸ್ಕರಾಯ ನಮಃ. ಓಂ ಶ್ರೀ ಸವಿತ್ರ ಸೂರ್ಯನಾರಾಯಣಾಯ ನಮಃ. ಓಂ ಶ್ರೀ ಸವಿತ್ರ ಸೂರ್ಯನಾರಾಯಣಾಯ ಇದಮರ್ಘ್ಯಂ ದತ್ತಂ ನ ಮಮ.